ಹಾಯ್ ವೀಕ್ಷಕರೇ, ರತ್ನಗಿರಿ ದ್ವಾರಬಾಗ್ಲು ರಾಜರು ಜ್ವಾಳರು ಆಳ್ತಿದ್ದಕ್ಕಂಥ ಕಾಲದಲ್ಲಿ ಈ ಕೊಲ್ಲಾಪುರದಮ್ಮ ದೇವಿ, ಕೊಲ್ಲಾಪುರದಮ್ಮ ದೇವಿ ನೋಡಿ, ಇದು ರತ್ನಗಿರಿ ಕೊಲ್ಲಾಪುರದಮ್ಮ ಅಂತ ಜಾತ್ರೆ, ದನಿನ ಜಾತ್ರೆ ಎಲ್ಲ ಕಲೀತೈತೆ ಇಲ್ಲಿ. ಕಲ್ತಾಗ ಈ ದೇವಿ ದರ್ಶನ ಮಾಡಬೇಕು ಅಂದರೆ ಕೊಲ್ಲಾಪುರಿಯಿಂದ ಬಂದು ಇಲ್ಲಿ ತಾಯಿ ನೆಲೆಗೊಂಡಿದ್ದಾರೆ. ಸುತ್ತಮುತ್ತ 7 ಹಳ್ಳಿ 16 ಹಳ್ಳಿ ಕರ್ಕೊಂಡೋಗಿ ಕುರಿಗಳು ಕಡಿಯೋದು, ಅಮ್ಮಗೆ ಶಾಂತಿ ಕೊಡೋದು, ಮನೆಯಲ್ಲಿ ತೊಂದರೆ ತೊಡಕು ಬಂದಾಗ ಈ ತಾಯಿನ ದರ್ಶನ ಮಾಡಿ ಹೋದರೆ ಎಲ್ಲ ಪ್ರಶಾಂತವಾಗಿ ನಿಮ್ಮ ಏನಾನ ಕೋರಿಕೆ ಕೇಳ್ಕೊಂಡ್ರೆ ಈ ಕೋರಿಕೆ ಎಲ್ಲ ನೆರವೇರಿಸ್ಕೊಡ್ತಾರಂತೆ ಕೊಲ್ಲಾಪುರದಮ್ಮ ತಾಯಿ. ಇದು ಹೊಸಕೆರೆ, ಮಧುಗಿರಿ ಹೊಸಕೆರೆ ಅಂತ ಬಂದು, ಹೊಸಕೆರೆಯಿಂದ ಮಧುಗಿರಿಯಿಂದ ಹೊಸಕೆರೆಗೆ ಬಂದು, ಹೊಸಕೆರೆಯಿಂದ 8 ಕಿಲೋಮೀಟ್ರ್ ಬಂದರೆ ಈ ತಾಯಿ ದರ್ಶನ ಆಗುತ್ತೆ. ಕೊಲ್ಲಾಪುರಿಗೆ ಹೋಗೋ ಅಂತ ಏನು ಬೇಕಿಲ್ಲ, ಇಲ್ಲೇ ಈ ಕೊಲ್ಲಾಪುರಿ ಅಮ್ಮ ದರ್ಶನ ಪಡೆದ್ರೆ ನಿಮಗೆ ಎಲ್ಲ ಸಕ್ಸಸ್ಸು ಎಲ್ಲ ಸಿಗುತ್ತಂತೆ. ಬನ್ನಿ, ಈ ಮಾಹಿತಿ ಎಲ್ಲ ತಿಳ್ಕೊಂಡು ಈ ಕೊಲ್ಲಾಪುರದಮ್ಮನ ದರ್ಶನ ಮಾಡೋಕ್ಕೆ ಪ್ರತಿ ಬೆಂಗಳೂರಾಗಿರಲಿ, ತುಮಕೂರಾಗಿರಲಿ, ಮೈಸೂರಾಗಿರಲಿ, ಆಲ್ ಓವರ್ ಕರ್ನಾಟಕ, ಆಂಧ್ರ ಪ್ರದೇಶ್ ಎಲ್ಲೇ ಆಗಿರಲಿ ಬಂದು ಈ ತಾಯಿ ದರ್ಶನ ಮಾಡಿದರೆ ನಿಮಗೆ ಶಾಂತಿ ಎಲ್ಲ ಕರುಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ರಾಜರು ಮಹಾರಾಜರು 1000 ವರ್ಷದ ಇತಿಹಾಸ ದೇವಸ್ಥಾನ ಇದು. ಅಂದರೆ 1000 ವರ್ಷದ ಇತಿಹಾಸದ ದೇವಸ್ಥಾನ. ಸುಮಾರು 16 ಹಳ್ಳಿ ಎಲ್ಲ ಹೋಗಿ ರಗತ್ ಬಲಿ ಕೊಟ್ಟು ದೇವ್ರಿಗೆ ಕುರಿ ಎಲ್ಲ ಮೇಕೆ ಏನೇನು ಅವರು ಕೋಳಿಗಳು ಏನೇನು ಕೋರಿಕೆ ಮಾಡ್ಕೊಂಡಿರ್ತಾರ ಅದನ್ನೆಲ್ಲ ಈ ತಾಯಿಗೆ ಕೊಟ್ಟು ಶಾಂತಿಯಾಗಿ ಮಾಡಿಕೊಂಡು ಬರ್ತಾರಂತೆ. ಎಲ್ಲರೂ ಈ ಓಂ ಕೊಲ್ಲಾಪುರದಮ್ಮ ಶಕ್ತಿ ದೇವತೆ ಅಂತ ಕಮೆಂಟ್ ಮಾಡಿ. 3 ಸರಿ 9 ಜನಕ್ಕೆ ಈ ಯೂಟ್ಯೂಬ್ ಚಾನಲಲ್ಲಿ ನಾವು ಹಾಕಿರ್ತೀವಿ. 9 ಜನಕ್ಕೆ ಶೇರ್ ಮಾಡಿ. ಓಂ ಕೊಲ್ಲಾಪುರದಮ್ಮ ತಾಯಿ ಅಂತ ಒಂದು ನಮಸ್ಕಾರ ಮಾಡಿಕೊಂಡು 9 ಜನಕ್ಕೆ ಶೇರ್ ಮಾಡಿ. ನಿಮಗೆ ಒಳ್ಳೆ ವಿಶೇಷವಾದ ಒಂದು ಗಂಟೆ ಒಳಗೆ ಮಾಹಿತಿ ಸಿಗುತ್ತೆ. ಈ ಕೊಲ್ಲಾಪುರದಮ್ಮನ ಶಕ್ತಿ ಏನು ಎಂಬುದು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಅದಕ್ಕೆ ಈ ಕೊಲ್ಲಾಪುರದಮ್ಮನ ಶಕ್ತಿ ಭಾಳ ದೊಡ್ಡದು. ಅಂದರೆ ಇದಕ್ಕೆ ಒಂದು ಜಾತ್ರೆ ಆಗುತ್ತೆ. ಇದು ಯಾವ ಟೈಮಲ್ಲಿ ಸ್ವಾಮಿ ಜಾತ್ರೆ ಕಲಿಯೋದು?
ನೋಮಿ ಆದಮೇಲೆ.
ಏನು ಜಾತ್ರೆ ಕಲೀತೈತಿ ಇಲ್ಲಿ?
ದನದ ಜಾತ್ರೆ.
ಹಾಂ ಹಾಂ ಹಾಂ.
ಅದು ಇದಕ್ಕೆ ಕೊಲ್ಲಾಪುರದಮ್ಗೆ ಸೇರಿರೋದು.
ದನಿನ ಜಾತ್ರೆ ಎಲ್ಲ ಕಲೀತೈತಾ ಇಲ್ಲಿ?
ಹ್ಞೂ, ಕಲೀತೈತೆ.
ಎಷ್ಟು ದೊಡ್ಡದಾಗಿ ಜನನೂ ಬರುತ್ತಾ ಇಲ್ಲಿ?
ಹ್ಞೂ, ಜನ ಬರ್ತಾರೆ.
ಏನು ಗಾವು ಗೀವು ಎಲ್ಲ ಸಿಗಿ ಹಾಂ ಹಾಂ.
ಎಲ್ಲ ಐತೆ. ಎಲ್ಲ.
ಎಲ್ಲ ಇನ್ನು ಏಪ್ರಿಲ್ ತಿಂಗಳಲ್ಲಲ್ವ?
ಹಾಂ.
ಉಗಾದಿ ಆದಮೇಲೆ ಎಲ್ಲ ಆದ ದಿನದಲ್ಲಿ ಆಗುತ್ತೆ. ಹಿಂಗೆ ಹಿಡ್ಕೊಂಡು ನಾನು ಇಲ್ಲಿಗೆ ಬೈಲಿ ಹಂಗೆ ಹಿಡ್ಕೊಂಡು ನಾನು ಕಾಣಿಸ್ತೀನ ಚೆನ್ನಾಗಿ?
ಹಾಂ.
ನೋಡಿ ಸ್ನೇಹಿತರೆ, ಇಡೀ ಕರ್ನಾಟಕ, ಆಂಧ್ರ ಪ್ರದೇಶ, ರತ್ನಗಿರಿ ಕೊಲ್ಲಾಪುರದಮ್ಮ ಸನ್ನಿಧಾನ ಇದೆ. ಬಂದು ಈ ತಾಯಿನ ದರ್ಶನ ಮಾಡಿದರೆ ನಿಮಗೆ ಅಷ್ಟ ಸಂಕಲ್ಪಗಳು ಏನೇನು ಅಂದ್ಕೊಂಡಿದ್ದೀರಿ ಎಲ್ಲ ಕೋರಿಕೆ ಎಲ್ಲ ನೆರವೇರುತ್ತೆ. ಬಂದು ಇಲ್ಲಿ ದೇವಿ ದರ್ಶನ ಮಾಡ್ಬೋದು. ಯಾಕಂದರೆ ಇವತ್ತು ಜನ ಇಲ್ಲ, ಜನ ಇಲ್ದಿದ್ದಕ್ಕೋಸ್ಕರ ಈ ದೇವಿ ಬಗ್ಗೆ ಹೇಳಕ್ಕೆ ಬಂದಿದ್ದೀವಿ. ಕೊಲ್ಲಾಪುರದಮ್ಮ, ರತ್ನಗಿರಿ ಕೊಲ್ಲಾಪುರದಮ್ಮ ಅಂತ. ಎಲ್ಲರೂ ಈ ತಾಯಿ ದರ್ಶನ ಮಾಡಿದವ್ರಿಗೆ 9 ಜನಕ್ಕೆ ಶೇರ್ ಮಾಡಿ ಜೈ ಕೊಲ್ಲಾಪುರದಮ್ಮ ದೇವಿ ಅಂತ ಕಮೆಂಟ್ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಏನು ಕೋರಿಕೆ ಎಲ್ಲ ಮನಸ್ಸಲ್ಲಿ ದುಃಖ, ಮಕ್ಕಳು ಸಂತಾನ ಏನು ಅಂದ್ಕೊಂಡಿರ್ತೀವಿ ಎಲ್ಲ ನೆರವೇರುತ್ತಂತೆ. ಇದನ್ನು ಬಂದು ಎಲ್ಲ ವಿಚಾರ ಎಲ್ಲ ಕೇಳ್ಕೊಂಡೋಗಿ. ಹೊಸಕೆರೆಯಿಂದ 8 ಕಿಲೋಮೀಟ್ರು, ಮಧುಗಿರಿಯಿಂದ 23 ಕಿಲೋಮೀಟ್ರು. ಇಲ್ಲಿಗೆ ಬಂದು ಎಲ್ಲ ದೇವಿ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಈ ರತ್ನಗಿರಿ ಕೊಲ್ಲಾಪುರದಮ್ಮನ ಸನ್ನಿಧಾನಕ್ಕೆ ಬಂದು ಎಲ್ಲ ಬೆಟ್ಟಗಳದ್ದು ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೀವಿ, ಎಲ್ಲ ಹಾಕ್ತೀವಿ ನೋಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ. ಈ ದೇವಿ ದರ್ಶನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀವಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊತೀರ ಅವ್ರಿಗೆ ಒಳ್ಳೇದಾಗಲಿ. ಈ ಕೊಲ್ಲಾಪುರದಮ್ಮ ತಾಯಿನಿಂದ ನಾವು ಕೇಳ್ತಾ ಇದ್ದೀವಿ, ಜೈ ಕೊಲ್ಲಾಪುರದಮ್ಮ ಅಂತ ಕಮೆಂಟ್ ಮಾಡಿ. ನೋಡಿ, ಅರ್ಚಕರು ಪೂಜೆ ಮಾಡ್ಕೊಂಡು ಬರ್ತಾವ್ರೆ. ಇವತ್ತು ಕೊಲ್ಲಾಪುರದಮ್ಮನ ಸನ್ನಿಧಾನದಿಂದ ಬರ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ. ತಾಯಿ ಕೊಲ್ಲಾಪುರದಮ್ಮ ಮಹಾಶಕ್ತಿ. ಇನ್ನೊಂದ್ಸರಿ ದರ್ಶನ ಮಾಡ್ಕೊಳ್ಳಿ. ತಾಯಿ ದರ್ಶನ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ರತ್ನಗಿರಿ.